ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ, ಇವತ್ತು ಶುಕ್ರವಾರ ರಥಸಪ್ತಮಿಯ ವಿಶೇಷ ದಿನ. ಇವತ್ತು ವಿಟ್ಲ ಶ್ರೀ ಪಂಚಲಿಂಗೇಶ್ವರ ದೇವಸ್ಥಾನದ ವಠಾರದಲ್ಲಿ ಶ್ರೀ ಪತಂಜಲಿ yoga ಶಿಕ್ಷಣ ಸಮಿತಿಯ ವತಿಯಿಂದ ವಿಟ್ಲದಲ್ಲಿ ನಡೆಯುತ್ತಿರುವ 3 yoga ಶಾಖೆಯವರಿಂದ ರಥಸಪ್ತಮಿಯ ಪ್ರಯುಕ್ತ ಸಾಮೂಹಿಕ 108 ಸೂರ್ಯ ನಮಸ್ಕಾರದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಹಾಗೆ ಆ ವಿಡಿಯೋ ನಾನೀಗ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಹಾಗಾದರೆ ಬನ್ನಿ ಸ್ನೇಹಿತರೆ, ವಿಡಿಯೋ ನೋಡಿಕೊಂಡು ಬರೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಚಾನಲ್ಗೆ ಹೊಸಬರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ.
ಈ ವೇದಿಕೆಯಲ್ಲಿ ನನಗೊಂದು ನಿಂತು ಕಾರ್ಯಕ್ರಮವನ್ನು ಮಾಡುವಂಥ ಒಂದು yoga ಸಿಕ್ಕಿದೆ. ಇವತ್ತು ಕೂಡ ಅಂಥ ಒಂದು yoga ನನಗೆ ಬಂದೊದಗಿದೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಪಡ್ತೇನೆ.
ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ.
ಸಮಿತಿ ಹಲವಾರು ಹಬ್ಬ ಹರಿದಿನಗಳನ್ನು ವಿಶೇಷವಾಗಿ ಆಚರಿಸುವುದರ ಮೂಲಕ ಆ ಹಬ್ಬ ಹರಿದಿನಗಳ ಯಾಕಾಗಿ ಆ ಹಬ್ಬ ಹರಿದಿನಗಳನ್ನು ಆಚರಿಸಬೇಕು ಅಂತ ಅರಿವು ಮೂಡಿಸುವ ಮೂಲಕ ನಮ್ಮ ಸನಾತನ ಸಂಸ್ಕೃತಿಯ ಪರಿಚಯವನ್ನು ಎಲ್ಲ ಜನರಿಗೆ ಮಾಡುವಂಥ ಒಂದು ಮಹತ್ ಕಾರ್ಯವನ್ನು ಮಾಡ್ತಾ ಇದೆ. ಮಾಘ ಶುದ್ಧ ಸಪ್ತಮಿಯನ್ನು ರಥಸಪ್ತಮಿಯಿಂದ ಆಚರಿಸ್ತೇವೆ. ಮಾಘ ಮಾಸ ಎನ್ನುವುದೇ ಬಹಳ ಒಂದು ಪುಣ್ಯಕಾಲ.
2 ಪೂರಕ, 13 ಪೂರಕ, 14 ಪೂರಕ, 15 ಪೂರಕ, 16 ಪೂರಕ, 17 ಪೂರಕ, 18.
ಸುಖಾಸನಕ್ಕೆ ಬರೋಣ. ನೇರವಾಗಿ ಉತ್ತಿಷ್ಠ. ಎಲ್ಲರೂ ಪೂರ್ವಾಭಿಮುಖವಾಗಿ ನಿಂತುಕೊಳ್ಳೋಣ. ವೇದಿಕೆಯ ಮುಂಭಾಗ ಪೂರ್ವ ದಿಕ್ಕಾಗಿರುತ್ತದೆ. ಏಕಂ ದ್ವೇ ತ್ರೀಣಿ. ಕೈಗಳಲ್ಲಿ ನಮಸ್ಕಾರ ಸ್ಥಿತಿ. ತೇಜೋಮಯನಾದ ಬೆಳ್ಳಿ ರಥಧಾರೆಯಾದ ಸೂರ್ಯ ಭಗವಂತನ ಬಿಂಬವನ್ನ ಮನಸ್ಸಿನಲ್ಲಿ ಪ್ರತಿಷ್ಠಾಪಿಸಿಕೊಳ್ಳುತ್ತಾ Surya namaskar ಮಂತ್ರವನ್ನ ಎಲ್ಲರೂ ಜೊತೆಯಾಗಿ ಪಠಿಸೋಣ. ಓಂ ಹಿರಣ್ಮಯೇನ ಪಾತ್ರೇಣ ಸತ್ಯಸ್ಯಾಪಿ ಹಿತಂ ಮುಖಂ ತತ್ವಂ ಪೂಷನ್ನ ಪಾವೃಣು ಸತ್ಯಧರ್ಮಾಯ ದೃಷ್ಟಯೇ ಧ್ಯೇಯಃ ಸದಾ ಸವಿತ್ರಮಂಡಲಮಧ್ಯವರ್ತಿ ನಾರಾಯಣ ಸನ್ನಿವಿಷ್ಟಃ ಕೇಯೂರವಾನ್ ಮಕರಕುಂಡಲವಾನ್ ಕಿರೀಟಿ ಹಾರಿ ಹಿರಣ್ಯವಪುಃ ಧೃತಶಂಖಚಕ್ರಃ.
ಓಂ ಹ್ರಾಂ ಮಿತ್ರಾಯ ನಮಃ.
ಸಮಸ್ಥಿತಿ. ಏಕಂ ದ್ವೇ ಎಡ ತ್ರೀಣಿ ಚತ್ವಾರಿ ಪಂಚ ಷಟ್ ಸಪ್ತ ಅಷ್ಟ ಎಡ ನವ ದಶ ಏಕಾದಶ. ಸಮಸ್ಥಿತಿ. ದ್ವಾದಶ.
ಓಂ ಹ್ರೀಂ ರವಯೇ ನಮಃ.
ಸಮಸ್ಥಿತಿ. ಏಕಂ ದ್ವೇ ಬಲ ತ್ರೀಣಿ ಚತ್ವಾರಿ ಪಂಚ ಷಟ್ ಸಪ್ತ ಅಷ್ಟ ಬಲ ನವ ದಶ ಏಕಾದಶ. ಸಮಸ್ಥಿತಿ. ದ್ವಾದಶ.
ಓಂ ಹ್ರೂಂ ಸೂರ್ಯಾಯ ನಮಃ.
ಸಮಸ್ಥಿತಿ. ಏಕಂ ದ್ವೇ ಎಡ ತ್ರೀಣಿ ಚತ್ವಾರಿ ಪಂಚ ಷಟ್ ಸಪ್ತ ಅಷ್ಟ ನವ ದಶ ಏಕಾದಶ. ಸಮಸ್ಥಿತಿ. ದ್ವಾದಶ.
ಓಂ ಹ್ರೈಂ ಭಾನವೇ ನಮಃ.
ಸಮಸ್ಥಿತಿ. ಊರ್ಧ್ವ ನಮಸ್ಕಾರಾಸನ, ಉತ್ಥಾನಾಸನ, ಬಲ ಏಕಪಾದ ಪ್ರಸರಣಾಸನ, ಅಧೋಮುಖ ಶ್ವಾನಾಸನ, ಷಡಂಗಾಸನ, ಅಷ್ಟಾಂಗ ಪ್ರಣಿಪಾತಾಸನ, ಭುಜಂಗಾಸನ, ಅಧೋಮುಖ ಶ್ವಾನಾಸನ, ಬಲ ಏಕಪಾದ ಪ್ರಸರಣಾಸನ, ಉತ್ಥಾನಾಸನ, ಊರ್ಧ್ವ ನಮಸ್ಕಾರಾಸನ, ಸಮಸ್ಥಿತಿ, ನಮಸ್ಕಾರ ಸ್ಥಿತಿ.
ಓಂ ಹ್ರೌಂ ಖಗಾಯ ನಮಃ. ಮರಿಚಯೇ ನಮಃ.
ಸಮದೃಷ್ಟಿ, ಭ್ರೂಮಧ್ಯದೃಷ್ಟಿ, ನಾಸಿಕಾಗ್ರದೃಷ್ಟಿ, ಬಲ ಭ್ರೂಮಧ್ಯದೃಷ್ಟಿ, ನಾಸಿಕಾಗ್ರದೃಷ್ಟಿ, ಸಮದೃಷ್ಟಿ, ಅಂತರ್ದೃಷ್ಟಿ, ಭ್ರೂಮಧ್ಯದೃಷ್ಟಿ, ನಾಸಿಕಾಗ್ರದೃಷ್ಟಿ, ಬಲ ಭ್ರೂಮಧ್ಯದೃಷ್ಟಿ, ನಾಸಿಕಾಗ್ರದೃಷ್ಟಿ, ಭ್ರೂಮಧ್ಯದೃಷ್ಟಿ, ಸಮದೃಷ್ಟಿ, ಅಂತರ್ದೃಷ್ಟಿ.
ಓಂ ಸವಿತ್ರೇ ನಮಃ.
ರೇಚಕ ಪೂರಕ ರೇಚಕ ಬಲಪೂರಕ ರೇಚಕ ಪೂರಕ ರೇಚಕ ಪೂರಕ ರೇಚಕ ಬಲಪೂರಕ ರೇಚಕ ಪೂರಕ ರೇಚಕ ಕುಂಭಕ.
ಓಂ.
ಎಲ್ಲರೂ ಸಮಸ್ಥಿತಿಗೆ ಬರೋಣ, ಸಂಕಲ್ಪಕ್ಕೆ ಸಿದ್ಧರಾಗೋಣ. ಏಕಂ ದ್ವೇ ತ್ರೀಣಿ. ಕೈಗಳಲ್ಲಿ ನಮಸ್ಕಾರ ಸ್ಥಿತಿ, ಕಣ್ಣುಗಳನ್ನು ಹಗುರವಾಗಿ ಮುಚ್ಚಿಕೊಳ್ಳೋಣ.
ನಮಃ. ಓಂ ಶ್ರೀ ಸಕಲ ಕ್ಷೇತ್ರ ದೇವತಾಭ್ಯೋ ನಮಃ. ಓಂ ಶ್ರೀ ಸಕಲ ಪರಿವಾರ ದೇವತಾಭ್ಯೋ ನಮಃ. ಓಂ ಶ್ರೀ ಸರ್ವದೇವಗಣಾಭ್ಯೋ ನಮಃ.
ಎರಡು ಕಡೆ, ಎರಡು ಕಡೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಶುಕ್ಲಾಂ ಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗುರುಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಈಗ ನಮ್ಮ ಕೌಳಿಗೆಯಲ್ಲಿರುವಂತಹ ನೀರನ್ನು ಶಿರಸ್ಸಿಗೂ ಮತ್ತು ಶರೀರಕ್ಕೂ ಪ್ರೋಕ್ಷಣೆ ಮಾಡಿಕೊಳ್ಳುವಂತದ್ದು. ಓಂ ಅಪವಿತ್ರ ಅಪವಿತ್ರ ಪವಿತ್ರೋ ವಾ ಸರ್ವಾವಸ್ಥಾಂ ಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸಬಾಹ್ಯಭ್ಯಂತರ ಶುಚಿಂ. ಮೂರು ಬಾರಿ ಆಚಮನ ಮಾಡುವಂಥದ್ದು. ಎಡಗೈಯಿಂದ ಬಲಕೈಗೆ ನೀರನ್ನು ಹಾಕಿಕೊಂಡು ಮೂರು ಬಾರಿ ಸ್ವಾಹ ಹೇಳುವಾಗ ನೀರನ್ನು ಸೇವಿಸುವಂಥದ್ದು. ಓಂ ಕೇಶವಾಯ ಸ್ವಾಹ, ಓಂ ನಾರಾಯಣ ಸ್ವಾಹ, ಓಂ ಮಾಧವಾಯ ಸ್ವಾಹ. ಈಗ ಮತ್ತೊಮ್ಮೆ ಕೈಯಲ್ಲಿ ನೀರು ತೆಕೊಂಡು ಅರ್ಘ್ಯವನ್ನು ಬಿಡುವಂಥದ್ದು. ನಮ್ಮ ಮುಂದೆ ಅರ್ಘ್ಯವನ್ನು ನೀರಿನ ಕೆಳಗೆ ಬಿಡ್ತೇವೆ. ಓಂ ಗೋವಿಂದಾಯ ನಮಃ. ಕೆಳಗೆ ಬಿಡುವಂಥದ್ದು ನೀರನ್ನ. ಈಗ ಪ್ರಾಣಾಯಾಮ ಮಾಡಿಕೊಳ್ತೇವೆ. ಓಂ ಪ್ರಣವಸ್ಯ ಪರಬ್ರಹ್ಮ ಋಷಿ ಪರಮಾತ್ಮನ ದೇವತಾ ದೈವಿ ಗಾಯತ್ರಿ ಛಂದ ಪ್ರಾಣಾಯಾಮೇ ವಿನಿಯೋಗ. ಓಂ ಭುಃ ಓಂ ಭುವ ಓಂ ಸುವ ಓಂ ಜನ ಓಂ ತಪ ಓಂ ಸತ್ಯಂ ಓಂ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಓಂ ಮಾಪೋ ಜ್ಯೋತಿರಸೋ ಅಮೃತಂ ಬ್ರಹ್ಮ ಭೂರ್ಭುವಸ್ವರೋಃ.
ಈಗ ನಿಮ್ಮ ತಟ್ಟೆಯಲ್ಲಿರುವಂತಹ ಅಕ್ಷತೆ ಕಾಳನ್ನು ತೆಕ್ಕೊಂಡು ಬಲಗೈಯಲ್ಲಿ ತೆಕ್ಕೊಂಡು ನಮ್ಮ ಬಲಮಂಡಿ ಮೇಲೆ ಇಟ್ಟುಕೊಂಡು ಎಡಕೈಯಿಂದ ಅದನ್ನು ಮುಚ್ಚಿಕೊಳ್ಳುವಂಥದ್ದು ಸಂಕಲ್ಪ ಮಾಡಿಕೊಳ್ತೇವೆ. ಬಲಗೈಯಲ್ಲಿ ಇಟ್ಟುಕೊಂಡು
ಬಲಗೈ.
ಎಡಗೈಯಿಂದ ಮುಚ್ಚುವಂಥದ್ದು. ಬಲ ತೊಡೆ ಮೇಲೆ ಇಟ್ಟುಕೊಳ್ತೇವೆ. ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯೆ ಗೋದಾವರ ಪರ್ಯಃ ಪರಶುರಾಮ ಕ್ಷೇತ್ರೆ ವಿಟ್ಲನಗರೆ ಶ್ರೀ ಶಾಲಿವಾಹನ ಶಕೆ ಬಹುಧಾವತಾರೆ ಶ್ರೀರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕ ಚಾಂದ್ರಮಾನೇನ ಪ್ರಭವಾದಿ ಷಷ್ಠಿ ಸಂವತ್ಸರಾಣಾಂ ಮಧ್ಯೆ ಶ್ರೀ ಶೋಭಕೃನ್ನಾಮ ಸಂವತ್ಸರೆ ಶಿಶಿರ ಋತೌ ಮಾಘಮಾಸೆ ಶುಕ್ಲಪಕ್ಷೆ ಸಪ್ತಮಿ ತಿಥಿ ಭಾರ್ಗವವಾಸರೆ ಯುಕ್ತಾನಾಂ ಭರಣಿ ನಕ್ಷತ್ರ ಬ್ರಹ್ಮಯೋಗ ವಣಿಕರಣ ಏವ ಗುಣಾಂ ವಿಶೇಷಣ ವಿಶಿಷ್ಟಯಾತ್ನಾಂ ಶುಭತಿಥೌ ಮಮ ಉಪಾತ ಸಮಸ್ತ ದುರಿತಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ. ನಿಮ್ಮ ಗೋತ್ರ ನಕ್ಷತ್ರ ರಾಶಿಯನ್ನು ಹೇಳಿಕೊಡುವಂತಹದ್ದು. ಸಹ ಕುಟುಂಬಾನಾಂ ಶ್ರೀ SPYSS ಸಮಿತಿ ಸಮಸ್ತ ಬಂಧು ಪರಿವಾರಣಂ ಕ್ಷೇಮ ಸ್ಥೈರ್ಯ ವಿಜಯ ವೀರ್ಯ ಅಭಯ ಆಯು ಆರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ಸಕಲ ಮನೋರಥ ಪ್ರಾಪ್ತ್ಯರ್ಥಂ ಶ್ರೀ ಅಗ್ನಿಹೋತ್ರ ಅಹಂ ಕರಿಷ್ಯೆ. ಆ ಅಕ್ಷತೆಯನ್ನ ನಿಮ್ಮ ಅಗ್ನಿಕುಂಡದ ಮುಂದೆ ಹಾಕುವಂಥದ್ದು, ಅಗ್ನಿಕುಂಡದ ಮುಂದೆ ಹಾಕುವಂಥದ್ದು, ನಿಮ್ಮ ಮುಂದುಗಡೆ ಅಗ್ನಿಕುಂಡದ ಮುಂದೆ ಹಾಕುವಂಥದ್ದು, ನೆಲದಲ್ಲಿ ಹಾಕುವಂಥದ್ದು, ಅಗ್ನಿಕುಂಡಕ್ಕಲ್ಲ, ಅಗ್ನಿಕುಂಡದ ಮುಂದೆ ಹಾಕುವಂಥದ್ದು. ಈಗ ನಾವು ಅಗ್ನಿಕುಂಡಕ್ಕೆ ದೀಪಸ್ಪರ್ಶವನ್ನು ಮಾಡ್ತೇವೆ. ನಿಮಗೆ ಕೊಟ್ಟಿರುವ ಕರ್ಪೂರದಿಂದ ಎರಡು ಕರ್ಪೂರವನ್ನು ಕೊಟ್ಟಿರ್ತೇವೆ, ಅದರಿಂದ ಅಗ್ನಿಕುಂಡಕ್ಕೆ ದೀಪ ಪ್ರಜ್ವಲನೆಯನ್ನ ಮಾಡಿ. ದೀಪ ಶೀರ್ಷಕಂ ಸಪ್ತಹಸ್ತಂ ಚ ತ್ರಿಪಾದಂ ಸಪ್ತಜಿಹ್ವಕಂ ವರದಂ ಶಕ್ತಿಹಸ್ತಂ ಚ ಬಿಭ್ರಾಣಂ ಸುಕೃಸೌ ಪತೌ ಅಭಿಧರಂ ಚತುರ್ಧರಂ ವಾಮೇ ಚಾಜ್ಯಧರಂ ಖರೆ ಇತಿ ಪ್ರತ್ಯಕ್ಷಂ ಅಗ್ನಿಧ್ಯಾತ್ವಂ. ಇನ್ನು ಮುಂದೆ ಮಂತ್ರಗಳನ್ನ ಹೇಳಿಕೊಂಡು ಆಗ್ತದೆ. ಅವಾಗ ಸ್ವಾಹ ಅಂತ ಹೇಳುವಾಗ ನಾವು ನಮ್ಮ ತಟ್ಟೆಯಲ್ಲಿರುವಂತಹ ಸಮಿತನ್ನ ತುಪ್ಪದಲ್ಲಿ ಅದ್ದಿ ಒಂದೊಂದು ಸಮಿತನ್ನ ಅರ್ಪಿಸುವಂತದ್ದು. ಸುಮಾರು 30 ಮಂತ್ರಗಳಿರ್ತದೆ. ಅಷ್ಟು ಸಮಿತಗಳಿಲ್ಲ ಅಂದ್ರೆ ಸಮಿತನ್ನು ತುಂಡು ಮಾಡಿಕೊಳ್ತೇವೆ, ಇಲ್ಲ ಅಂದ್ರೆ ತುಪ್ಪವನ್ನು ಮಾತ್ರ ಹಾಕ್ತೇವೆ. ಕೊನೆಯ ಮಂತ್ರಕ್ಕೆ ನಾವು ಒಂದು ಸಮಿತನ್ನು ಉಳಿಸಿಕೊಳ್ಳುವಂತದ್ದು. ಸ್ವಾಹ ಅಂತ ಹೇಳುವಾಗ ನಾವು ಸಮಿತನ್ನು ಹಾಕುವಂತದ್ದು. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ. ಓಂ ಗಣಪತಿ ದೇವಾಯ ಇದಂ ನಮಃ. ಓಂ ಭಾಸ್ಕರಾಯ ವಿದ್ಮಹೇ ಮಹಾದ್ಯುತಿಕರಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್ ಸ್ವಾಹ. ಓಂ ಸೂರ್ಯದೇವಾಯ ಇದಂ ನಮಃ. ಓಂ ಪ್ರಜಾಪತೆ ಸ್ವಾಹ. ಪ್ರಜಾಪತಾಯ ಇದಂ ನಮಃ.
ಓಂ ಪೃಥ್ವಿದೇವಾಯ ಚ ವಿದ್ಮಹೇ ಸಹಸ್ರಮೂರ್ತಾಯ ಧೀಮಹಿ ತನ್ನೋ ಪೃಥ್ವಿ ಪ್ರಚೋದಯಾತ್ ಸ್ವಾಹ. ಓಂ ಪೃಥ್ವಿದೇವಾಯ ಇದಂ ನಮಃ. ಓಂ ಜಲಬಿಂಬಾಯ ವಿದ್ಮಹೇ ನೀಲಪುರುಷಾಯ ಧೀಮಹಿ ತನ್ನೋ ವರುಣ ಪ್ರಚೋದಯಾತ್ ಸ್ವಾಹ. ಓಂ ವರುಣದೇವಾಯ ಇದಂ ನಮಃ. ಓಂ ವೈಶ್ವನಾರಾಯ ವಿದ್ಮಹೇ ಲಾಲೀಲಾಯ ಧೀಮಹಿ ತನ್ನೋ ಅಗ್ನಿ ಪ್ರಚೋದಯಾತ್ ಸ್ವಾಹ. ಓಂ ಅಗ್ನಿದೇವಾಯ ಇದಂ ನಮಃ. ಓಂ ಪವನಪುರುಷಾಯ ವಿದ್ಮಹೇ ಸಹಸ್ರಮೂರ್ತಯೇ ಚ ಧೀಮಹಿ ತನ್ನೋ ವಾಯು ಪ್ರಚೋದಯಾತ್ ಸ್ವಾಹ. ಓಂ ವಾಯುದೇವಾಯ ಇದಂ ನಮಃ. ಓಂ ಆಕಾಶಾಯ ಚ ವಿದ್ಮಹೇ ನಭೋದೇವಾಯ ಧೀಮಹಿ ತನ್ನೋ ಗಗನಂ ಪ್ರಚೋದಯಾತ್ ಸ್ವಾಹ. ಓಂ ಆಕಾಶದೇವಾಯ ಇದಂ ನಮಃ. ಓಂ ಆದಿತ್ಯಾಯ ವಿದ್ಮಹೇ ಸಹಸ್ರಕಿರಣಾಯ ಧೀಮಹಿ ತನ್ನೋ ಭಾನು ಪ್ರಚೋದಯಾತ್ ಸ್ವಾಹ. ಓಂ ಸೂರ್ಯಗ್ರಹಾಯ ಇದಂ ದೇವಾಯ ಇದಂ ನಮಃ. ಓಂ ಪದ್ಮಧ್ವಜಾಯ ವಿದ್ಮಹೇ ಹೇಮರೂಪಾಯ ಧೀಮಹಿ ತನ್ನೋ ಚಂದ್ರ ಪ್ರಚೋದಯಾತ್ ಸ್ವಾಹ. ಓಂ ಚಂದ್ರಗ್ರಹದೇವಾಯ ಇದಂ ನಮಃ. ಓಂ ವೀರಧ್ವಜಾಯ ವಿದ್ಮಹೇ ವಿಘ್ನಹಸ್ತಾಯ ಧೀಮಹಿ ತನ್ನೋ ಭೌಮ ಪ್ರಚೋದಯಾತ್ ಸ್ವಾಹ. ಓಂ ಅಂಗಾರಕಗ್ರಹ ದೇವಾಯ ಇದಂ ನಮಃ. ಓಂ ಗಜಧ್ವಜಾಯ ವಿದ್ಮಹೇ ಸುಖಹಸ್ತಾಯ ಧೀಮಹಿ ತನ್ನೋ ಬುಧ ಪ್ರಚೋದಯಾತ್ ಸ್ವಾಹ. ಓಂ ಬುಧಗ್ರಹದೇವಾಯ ಇದಂ ನಮಃ. ಓಂ ವೃಷಭಧ್ವಜಾಯ ವಿದ್ಮಹೇ ಪುಣ್ಯಹಸ್ತಾಯ ಧೀಮಹಿ ತನ್ನೋ ಗುರು ಪ್ರಚೋದಯಾತ್ ಸ್ವಾಹ. ಓಂ ಗುರುಗ್ರಹದೇವಾಯ ಇದಂ ನಮಃ. ಓಂ ಭೃಗುಸುತಾಯ ವಿದ್ಮಹೇ ದಿವ್ಯದೇಹ ದೇಹಾಯ ಧೀಮಹಿ ತನ್ನೋ ಶುಕ್ರ ಪ್ರಚೋದಯಾತ್ ಸ್ವಾಹ. ಓಂ ಶುಕ್ರಗ್ರಹದೇವಾಯ ಇದಂ ನಮಃ. ಓಂ ಶನೈಶ್ಚರಾಯ ವಿದ್ಮಹೇ ಸೂರ್ಯಪುತ್ರಾಯ ಧೀಮಹಿ ತನ್ನೋ ಮಂದ ಪ್ರಚೋದಯಾತ್ ಸ್ವಾಹ. ಓಂ ಶನಿ ಸ್ವಾಹ. ಓಂ ರಾಷ್ಟ್ರದೇವತೆ ಇದಂ ನಮಃ. ಓಂ ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್ ಸ್ವಾಹ. ಓಂ ಗಣಪತಿದೇವಾಯ ಇದಂ ನಮಃ. ಓಂ ತತ್ಪುರುಷಾಯ ವಿದ್ಮಹೇ ಮಹಾಸೇನಾಯ ಧೀಮಹಿ ತನ್ನಃ ಷಣ್ಮುಖ ಪ್ರಚೋದಯಾತ್ ಸ್ವಾಹ. ಓಂ ಸುಬ್ರಹ್ಮಣ್ಯ ದೇವಾಯ ಇದಂ ನಮಃ. ಓಂ ಕ್ಷೀರಪುತ್ರಾಯ ವಿದ್ಮಹೇ ಅಮೃತ್ವಾಯ ಧೀಮಹಿ ತನ್ನಶ್ಚಂದ್ರ ಪ್ರಚೋದಯಾತ್ ಸ್ವಾಹ. ಓಂ ಚಂದ್ರದೇವಾಯ ಇದಂ ನಮಃ. ಓಂ ಮಹಾದೈವೈ ಚ ವಿದ್ಮಹೇ ದುರ್ಗಾಯ ಚ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ್ ಸ್ವಾಹ. ಓಂ ದುರ್ಗಾದೇವ್ಯೈ ಇದಂ ನಮಃ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಸ್ವಾಹ. ಓಂ ರುದ್ರದೇವಾಯ ಇದಂ ನಮಃ. ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಸ್ವಾಹ. ಓಂ ರುದ್ರದೇವಾಯ ಇದಂ ನಮಃ. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮ ಪ್ರಚೋದಯಾತ್ ಸ್ವಾಹ. ಓಂ ಆಂಜನೇಯಾಯ ಇದಂ ನಮಃ. ಓಂ ಪ್ರಭಾಕರಾಯ ವಿದ್ಮಹೇ ದಿನಕರಾಯ ಧೀಮಹಿ ತನ್ನೋ ಸೂರ್ಯ ಪ್ರಚೋದಯಾತ್ ಸ್ವಾಹ. ಓಂ ಸೂರ್ಯದೇವಾಯ ಇದಂ ನಮಃ. ಓಂ ನಾರಾಯಣಾಯ ವಿದ್ಮಹೇ ಕೊನೆಯ ಮಂತ್ರ. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್ ಸ್ವಾಹ. ಓಂ ವಿಷ್ಣುದೇವಾಯ ಇದಂ ನಮಃ. ಈಗ ನಿಮ್ಮ ತಟ್ಟೆಯಲ್ಲಿರುವಂತಹ ಅರಿಶಿನ ಕುಂಕುಮ ತಗೊಂಡು ಅರಿಶಿಣಂ ಸಮರ್ಪಯಾಮಿ, ಕುಂಕುಮಂ ಸಮರ್ಪಯಾಮಿ. ಅರಿಶಿನ ಕುಂಕುಮವನ್ನು ಹಾಕುವಂಥದ್ದು. ಅಕ್ಷತಾಂ ಸಮರ್ಪಯಾಮಿ, ಅಕ್ಷತೆಯನ್ನು ಹಾಕುವಂಥದ್ದು.
ದೀಪಂ ದರ್ಪಯಾಮಿ. ನಿಮ್ಮ ಹತ್ರ ಇರುವಂತಹ ಹಣತೆಯನ್ನು ತೆಗೆದುಕೊಂಡು ಅಗ್ನಿಕುಂಡಕ್ಕೆ ಆರತಿಯನ್ನು ಬೆಳಗುವಂಥದ್ದು. ನಾರಿ ಕೇಳ ಫಲಂ ನಿವೇದಯಾಮಿ. ನೈವೇದ್ಯ ಮಾಡುವಂಥದ್ದು. ನಿಮ್ಮ ತಟ್ಟೆಯಲ್ಲಿ ಬಾಳೆಹಣ್ಣು ಉಂಟು. ತಟ್ಟೆಯಲ್ಲಿರುವಂತಹ ಬಾಳೆಹಣ್ಣನ್ನು ನೈವೇದ್ಯ ಮಾಡಿ. ಹಾಕ್ಲಿಕ್ಕಲ್ಲ, ಅಂತ ಮುರಿದು ನೈವೇದ್ಯ ಮಾಡಿ. ತುದಿಯನ್ನು ಮುರಿದು ನೈವೇದ್ಯ ಮಾಡುತ್ತಾರೆ.
ಅಲ್ಲೇ ಬದಿಯಲ್ಲಿ.
ಮಂಗಳಾರತಿ ಮಾಡುವಂಥದ್ದು. ಮತ್ತೊಮ್ಮೆ ದೀಪವನ್ನು ತೆಗೆದು ಈಗ ನಿಮ್ಮ ತಟ್ಟೆಯಲ್ಲಿ ಪೂರ್ಣಾಹುತಿಯ ವಸ್ತು ಇರ್ತದೆ.